ಒಂದು ದಟ್ಟವಾದ ಕಾಡು. ಅಲ್ಲಿ ಮೊಲ, ಕೋತಿ, ಜಿಂಕೆ, ಆನೆ ಇವೆಲ್ಲ ಒಂದು ಕುಟುಂಬದ ತರಹ ತುಂಬಾನೇ ಸಂತೋಷವಾಗಿ ಸ್ನೇಹದಿಂದ ಇದ್ದವು. ಎಲ್ಲವೂ ಚೆನ್ನಾಗಿತ್ತು.
ಆದರೆ ಈ ಸಂತೋಷ, ಈ ಸ್ನೇಹ ಇದೆಲ್ಲ ಹೆಚ್ಚು ದಿನ ಉಳಿಯಲಿಲ್ಲ. ಯಾಕೆಂದ್ರೆ ಅಲ್ಲಿಗೆ ಒಬ್ಬ ಖಳನಾಯಕನ ಪ್ರವೇಶವಾಯಿತು. ಅದೇ ಆ ಕ್ರೂರ ನರಿ. ನೋಡಿ ಆ ನರಿಯ ದರ್ಪವನ್ನು. ಅದು ತನ್ನನ್ನು ತಾನೇ ರಾಜ ಅಂತ ಘೋಷಿಸಿಕೊಂಡಿತ್ತು. ಅಂದರೆ ಎಲ್ಲಾ ಪ್ರಾಣಿಗಳೂ ಅದಕ್ಕೆ ಗುಲಾಮರ ಹಾಗೆ ದುಡಿಯಬೇಕಿತ್ತು. ಅದು ಸೃಷ್ಟಿಸಿದ್ದ ಭಯದ ವಾತಾವರಣವೇ ಹಾಗಿತ್ತು.
ಆದರೆ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇರುತ್ತಲ್ವಾ? ಹಾಗೆ ಈಗ ಕಥೆಯ ಎರಡನೇ ಭಾಗಕ್ಕೆ ಬರೋಣ. ಇಲ್ಲಿ ನಮ್ಮ ಕಥೆಯ ಹೀರೋ ಎಂಟ್ರಿ ಕೊಡ್ತಾನೆ.
ಈ ಸ್ಲೈಡ್ ತುಂಬಾನೇ ಮುಖ್ಯ. ಇದರಲ್ಲಿ ನಮಗೆ ಆ ಎರಡೂ ವ್ಯತ್ಯಾಸಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ಒಂದು ಕಡೆ ನರಿಯ ಬಲ, ಅದು ಭಯವನ್ನೇ ತನ್ನ ಆಯುಧ ಮಾಡ್ಕೊಂಡಿತ್ತು. ಇನ್ನೊಂದು ಕಡೆ ನಮ್ಮ ಮೊಲ, ಅದು ಬುದ್ಧಿವಂತಿಕೆಯನ್ನೇ ನಂಬಿತ್ತು. ಅಂದ್ರೆ ಇದು ಕೇವಲ ಶಕ್ತಿ ಮತ್ತು ಬುದ್ಧಿಯ ಯುದ್ಧ ಅಲ್ಲ, ಇದು ದಬ್ಬಾಳಿಕೆ ಮತ್ತು ಸ್ವಾತಂತ್ರ್ಯದ ನಡುವಿನ ಹೋರಾಟ. ಮೊಲ ತನ್ನ ಸ್ನೇಹಿತರಿಗೆ ಹೇಳಿದ್ದು ಇದನ್ನೇ. ಈ ಒಂದು ವಾಕ್ಯವೇ ಅವರ ಸಂಪೂರ್ಣ ಯೋಜನೆಯ ಅಡಿಪಾಯವಾಗಿತ್ತು. ಶಕ್ತಿ ಇದ್ರೆ ಸಾಲ್ದು, ಅದನ್ನು ಸರಿಯಾಗಿ ಉಪಯೋಗಿಸುವ ಬುದ್ಧಿ ಬೇಕು ಅನ್ನೋದು ಅವರ ನಂಬಿಕೆಯಾಗಿತ್ತು.
ಹಾಗಾದ್ರೆ ಆ ಯೋಜನೆ ಏನಾಗಿತ್ತು? ನೋಡಿ, ಅದು ಎಷ್ಟು ಸರಳ, ಆದ್ರೆ ಎಷ್ಟು ಪರಿಣಾಮಕಾರಿಯಾಗಿದೆ. ಮೊದಲು ನರಿ ಹತ್ತಿರ ಹೋಗಿ ನನ್ನ ಊಟವನ್ನು ಇನ್ನೊಂದು ದೊಡ್ಡ ನರಿ ಕದ್ದು ಬಿಟ್ಟಿತು ಅಂತ ಹೇಳೋದು. ನಂತರ ಅದರ ಅಹಂಕಾರವನ್ನು ಕೆರಳಿಸೋದು. ಕೊನೆಗೆ ಬಾವಿಯ ನೀರಿನಲ್ಲಿ ಕಾಣುವ ತನ್ನದೇ ಪ್ರತಿಬಿಂಬವನ್ನು ತೋರಿಸಿ ಮೋಸ ಮಾಡೋದು. ಅದ್ಭುತ ಯೋಜನೆ ಅಲ್ವಾ? ನರಿಯ ದೌರ್ಬಲ್ಯವನ್ನೇ ಅದರ ವಿರುದ್ಧ ಬಳಸಿಕೊಳ್ಳೋದು.
ಸರಿ, ಪ್ಲಾನ್ ರೆಡಿಯಾಗಿದೆ. ಈಗ ಅದನ್ನು ಕಾರ್ಯರೂಪಕ್ಕೆ ತರುವ ಸಮಯ. ಕಥೆಯ ಮೂರನೇ ಭಾಗಕ್ಕೆ ಹೋಗೋಣ. ನರಿಯ ಅಂತ್ಯ ಹೇಗಾಯಿತು ಅನ್ನೋದನ್ನ ನೋಡೋಣ.
ಮೊಲ ಕೋಪದಿಂದ ಕುರುಡಾಗಿದ್ದ ಆ ನರಿಯನ್ನ ಒಂದು ಆಳವಾದ ಹಳೆ ಬಾವಿಯ ಹತ್ರ ಕರೆದುಕೊಂಡ್ಹೋಯ್ತು. ಈಗ ಆಟ ಶುರು.
ಅಲ್ಲಿ ಮೊಲ ಆ ಬಾವಿಯ ಕಡೆ ತೋರಿಸಿ ಹೇಳಿತು, ಅವನೇ ಆ ಇನ್ನೊಬ್ಬ ನರಿ, ನೋಡಿ ಒಳಗಿದ್ದಾನೆ. ಈ ಮಾತು ಕೇಳಿ ನರಿಯ ಕೋಪ ಇನ್ನಷ್ಟು ಹೆಚ್ಚಾಯ್ತು.
ಅದರ ಕೋಪ, ಅದರ ಅಹಂಕಾರ, ಇದರಿಂದ ನರಿಯ ಕಣ್ಣು ಮುಚ್ಚಿ ಹೋಗಿತ್ತು. ಅದಕ್ಕೆ ಬಾವಿಯೊಳಗೆ ತನ್ನ ಪ್ರತಿಬಿಂಬ ಕಂಡಾಗ ಅದು ಯಾರನ್ನು ನೋಡ್ತಿದ್ದೇನೆ ಎಂದು ಭಾವಿಸಿರಬಹುದು?
ಅದಕ್ಕೆ ಕಂಡಿದ್ದು ಒಬ್ಬ ಸ್ಪರ್ಧಿ. ನನಗಿಂತ ಬಲಿಷ್ಠ ಇನ್ನೊಬ್ಬನು ಹೇಗಿರಲು ಸಾಧ್ಯ ಅಂತ ಅದರ ಅಹಂಕಾರ ಕೆರಳಿಸಿತು. ತನ್ನ ಪ್ರತಿಬಿಂಬವನ್ನೇ ಶತ್ರುವಂದ್ಕೊಂಡು ಒಂದು ಗರ್ಜನೆ ಮಾಡಿತು. ಬಾವಿಯಿಂದ ಅದೇ ಶಬ್ದ ಪ್ರತಿಧ್ವನಿಸಿದಾಗ ಅದಕ್ಕೆ ಇನ್ನಷ್ಟು ಕೋಪ ಬಂತು. ಅಷ್ಟೇ, ಮುಂದೆ ಹಿಂದೆ ಯೋಚಿಸದೆ ಕೋಪದಾವೇಶದಲ್ಲಿ ಆ ಪ್ರತಿಸ್ಪರ್ಧಿ ಮೇಲೆ ದಾಳಿ ಮಾಡೋಕೆ ಬಾವಿಗೆ ಹಾರಿಯಬಿಟ್ಟಿತು. ಅದರ ಕಥೆ ಅಲ್ಲಿಗೆ ಮುಗೀತು. ಅದರ ಅಹಂಕಾರವೇ ಅದರ ಅಂತ್ಯಕ್ಕೆ ಕಾರಣವಾಯಿತು.
ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವಾದರೂ ಏನು? ಬನ್ನಿ, ಕಥೆಯ ಕೊನೆಯ ಭಾಗಕ್ಕೆ ಹೋಗೋಣ.
ನರಿಯ ಆಟ ಮುಗಿದ ಮೇಲೆ ಆ ಕಾಡಿನಲ್ಲಿ ಮತ್ತೆ ಶಾಂತಿ ನೆಲೆಸಿತು. ಭಯ ಹೋಗಿ ಪ್ರೀತಿ, ಸ್ನೇಹ, ಸಂತೋಷ ಎಲ್ಲವೂ ವಾಪಸ್ ಬಂತು. ಎಲ್ಲ ಪ್ರಾಣಿಗಳು ನಿಟ್ಟುಸಿರು ಬಿಟ್ಟು ಬದುಕಿದವು.
ಸರಿ, ಹಾಗಾದ್ರೆ ಈ ಕಥೆಯ ಮುಖ್ಯ ಸಾರಾಂಶವೇನು? ಎರಡು ವಿಷಯಗಳು. ಮೊದಲನೆಯದು, ಕೇವಲ ದೇಹದ ಶಕ್ತಿಗಿಂತ ಬುದ್ಧಿಯ ಶಕ್ತಿ ತುಂಬಾನೇ ದೊಡ್ಡದು. ಎರಡನೆಯದು, ಬಹುಶಃ ಅದಕ್ಕಿಂತ ಮುಖ್ಯವಾದದ್ದು, ಸ್ನೇಹಿತರು ಒಂದಾದ್ರೆ ಎಂತಹ ದೊಡ್ಡ ಸಮಸ್ಯೆಯನ್ನಾದ್ರೂ ಎದುರಿಸಬಹುದು, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು.
ಈ ಕಥೆ ಕೇವಲ ಕಾಡಿಗೆ ಸೀಮಿತವಲ್ಲ ಅಲ್ವಾ? ನಮ್ಮ ನಿಜ ಜೀವನದಲ್ಲೂ ಬಲಿಷ್ಠ ಶಕ್ತಿಯ ಮುಂದೆ ಬುದ್ಧಿವಂತಿಕೆ ಮತ್ತು ಒಗ್ಗಟ್ಟು ಗೆಲ್ಲುವುದನ್ನು ನಾವು ಎಲ್ಲೆಲ್ಲಿ ನೋಡಬಹುದು? ಎಷ್ಟೊಂದು ಕಡೆ ನೋಡಬಹುದು, ಸರಿತಾನೆ? ಈ ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನು ಮುಗಿಸೋಣ. ಯೋಚನೆ ಮಾಡಿ ನೋಡಿ.